ಕೋಲಾರ ಕ್ಲಾಕ್ ಟವರಿನಲ್ಲಿ 500ಕ್ಕೂ ಹೆಚ್ಚು ಹೆಲ್ಮೆಟ್ ಇಲ್ಲದ ದ್ವಿಚಕ್ರ ವಾಹನ ಸವಾರರನ್ನು ಸಂಚಾರಿ ಪೊಲೀಸರು ಹಿಡಿದಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಚಾರಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರವರು, ನಾವು ಚುನಾವಣೆ ಇದ್ದಿದ್ದರಿಂದ ಒಂದು ತಿಂಗಳು ಯಾವ ದ್ವಿಚಕ್ರ ವಾಹನಕ್ಕೂ ನಾವು ದಂಡ ವಿಧಿಸಿಲ್ಲ. ಈಗ ನಾವು ಹೆಲ್ಮೆಟ್ ಧರಿಸಿಲ್ಲದವರನ್ನು ಮೊದಲು 500 ದಂಡ, ಎರಡನೇ ಬಾರಿ 1000 ರು ದಂಡ ವಿಧಿಸುತ್ತಿದ್ದೇವೆ. ನಾವು ಜನಗಳ ಒಳ್ಳೆಯದಕ್ಕೆ ಹೆಲ್ಮೆಟ್ ಹಾಕಿ ಎಂದು ಹೇಳುತ್ತೇವೆ. ಏಕೆಂದರೆ ನಮಗೋಸ್ಕರ ನಮ್ಮ ಮನೆಗಳಲ್ಲಿ ಕಾತು ಕುಳಿತಿರುತ್ತಾರೆ. ನಿಮ್ಮ ಜೀವ ಅತಿ ಅಮೂಲ್ಯವಾದದ್ದು. ಆದುದರಿಂದ ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಎಂದು ಹೇಳಿದರು.
ನಮಸ್ತೆ.
ಲಾಲ್ ಲಾಲ್ ಸಾಬ್.
हाँ।
अच्छा पकड़ा थे उसे।
हाँ।
ಇರು, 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 ಸೈಡಿಗೆ ಬಾ, ಸೈಡಿಗೆ ಬಾ, ಹೇಳ್ತೀನಿ.
ಸಾರ್ವಜನಿಕರು ಹೆಲ್ಮೆಟ್ ಧರಿಸ್ಬೇಕು. ನಾವು ಹೇಳ್ತೀವಿ ಅಂತ ಫೈನು ಶುರು ಮಾಡಿದ್ದೀವಿ. ಎಲೆಕ್ಷನ್ ಟೈಮ್ನಲ್ಲಿ ಒಂದು ತಿಂಗಳು ಬಿಟ್ಟಿದ್ದೀವಿ. ಎಲ್ಲರೂ ನಾವು ದಂಡ ಹಾಕೋದು ಮುಖ್ಯ ಅಲ್ಲ, ಅವ್ರ ಜೀವ ಮುಖ್ಯ. ಆ ಜೀವ ಉಳಿಸ್ಕೊಳ್ಳೋಕ್ಕೆ ಒಂದು ಹೆಲ್ಮೆಟ್ ಹಾಕಬೇಕು, ಎಲ್ಲರೂ ಸಹಕರಿಸ್ಬೇಕು ಅಂತ ಕೇಳ್ಕೊತೀವಿ.
ಸರ್, ಕಂಪಲ್ಸರಿ ಆಗಬೇಕು.
ಕಂಪಲ್ಸರಿ.
ಸರ್, ಅದಕ್ಕೆ ಹೆಲ್ಮೆಟ್ ಹಾಕಿಲ್ಲ ಅಂದರೆ ಅದಕ್ಕೆ ಫೈನ್?
ಫೈನ್ 500 ರೂಪಾಯಿ ದಂಡ ಬೀಳ್ತದೆ.
ಹೌದಾ ಸರ್?
ಒಂದು ಸಾರಿ ಹಾಕಿದರೆ 500 ರೂಪಾಯಿ ದಂಡ, ಎರಡನೇ ಸಾರಿ ಹಾಕಿದರೆ 1000 ರೂಪಾಯಿ ದಂಡ.
ಒಂದು ನಿಮಿಷ, ಕಟ್ ಮಾಡಿ.